Welcome guys, ಇವತ್ತು ನಾವು ಮನವಿ ಪತ್ರ ಹೇಗೆ ಬರೆಯೋದು ಅಂತ ನೋಡ್ತಾ ಇದ್ದೀವಿ. ಫಸ್ಟು ಹೆಡಿಂಗ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಫಸ್ಟ್ ನೀವೇನು ಮಾಡಬೇಕಂದ್ರೆ ನಿಮ್ಮ ಅಡ್ರೆಸ್ ಇವರಿಂದ ಅಂತ ಬರ್ಕೊಂಡು ಅದರ ಕೆಳಗೆ ನಿಮ್ಮ ನೇಮ್ ಬರ್ಕೋಬೇಕು. ಸ್ಟೂಡೆಂಟ್ಸ್ ಆಗಿದ್ದರೆ ಎಕ್ಸಾಮಲ್ಲಿ ಅ ಬ ಕ ಅಂತ ಮೆನ್ಷನ್ ಮಾಡಿ. ಹಾಗೆ ಎರಡು ಲೈನ್ ಅಡ್ರೆಸ್ ಬರೀರಿ. ಡಾಟೆಡ್ ಲೈನ್ಸ್ ಹಾಕಿದ್ರೆ ನಾನು ಒಂದು ಲೈನ್ ಬಿಡಿ ಅಂತ ಅರ್ಥ ಆಯಿತು. ನೆಕ್ಸ್ಟ್ ಇವರಿಗೆ ಬರೀರಿ, ಯಾರಿಗೆ ನೀವು ಪತ್ರ ಬರಿತೀರಾ ಅವರ ಅಡ್ರೆಸ್ ಬರೀಬೇಕು ಮತ್ತು ಅವರ ಹೆಸರು ಇಲ್ಲೇ ಮೆನ್ಷನ್ ಮಾಡಿ. Next leave a line. ಅದಾದಮೇಲೆ ಮಾನ್ಯರೇ ಅಂತ ಬರಿಬೇಕು. ಅದಾದಮೇಲೆ ಒಂದು ಕಾಮ ಹಾಕಬೇಕು. ಕಾಮದ ಕೆಳಗೆ ಒಂದು ಲೈನ್ ಬಿಟ್ಟು ವಿಷಯ ಬರಿಬೇಕು. ಸ್ಟೂಡೆಂಟ್ಸ್ ಆಗಿದ್ರೆ ಕ್ವಶನಲ್ಲೇ ನಿಮಗೆ ಕೊಟ್ಬಿಟ್ಟಿರ್ತಾರೆ ಏನು ವಿಷಯ ಅಂತ. ಸೊ ಇದಾದಮೇಲೆ ಒಂದು ಲೈನ್ ಬಿಟ್ಟು ನಿಮಗೆ ಪತ್ರದ ಒಡಲು ಸ್ಟಾರ್ಟ್ ಮಾಡಬೇಕಾಗತ್ತೆ. ಒಡಲು ಬರೆದಾದ್ಮೇಲೆ ಧನ್ಯವಾದಗಳೊಂದಿಗೆ, ಇಲ್ಲಿ ಲೈನ್ ಬಿಡಬೇಕು, ಗಳೊಂದಿಗೆ. Next leave a line, right side ಅಲ್ಲಿ ಇಂತಿ ನಿಮ್ಮ ವಿಶ್ವಾಸಿ ವಾಸಿ, ನಿಮ್ಮ ಹೆಸರು ಇಲ್ಲಿ ಅಬ್ಬಕ್ಕ ಅಂತ ಅಬಕ ಅಂತ ಮೆನ್ಷನ್ ಮಾಡಿದ್ದೀವಿ, ಅಬಕ ಅಂತ ಬರೆಯೋಣ. ಹಾಗೆ ಇನ್ನೊಂದು ಮಿಸ್ಟೇಕ್ ಏನು ಮಾಡ್ತೀವಿ ಅಂದರೆ, ನಾವು ರೈಟ್ ಸೈಡಲ್ಲಿ ದಿನಾಂಕ ಮತ್ತು ಸ್ಥಳವನ್ನು ಬರೆಯೋದನ್ನ ಮರ್ತು ಬಿಡ್ತೀವಿ. ಇಂಗ್ಲೀಷ್ ಲೆಟರಲ್ಲಿ ಇವೆಲ್ಲ ಇರೋದೇ ಇಲ್ಲ, ಬಟ್ ಕನ್ನಡದಲ್ಲಿ ಇದಿದೆ. ಸೊ ಸುಮಾರು ಜನ ಬರೆಯೋದು ಮರ್ತು ಬಿಡ್ತೀವಿ, ಬಟ್ ಬರೀರಿ. ಅಟ್ ಲಾಸ್ಟಲ್ಲ ಇದು ಫಸ್ಟಲ್ಲೇ ತೊಗೋಬೇಕು. ಬಟ್ ನೀ ಎಲ್ಲ ಬರ್ದಾದ್ಮೇಲೆ ನಾವು ಡೇಟೇ ಬರ್ದಿಲ್ವಲ್ಲ ಅಂತ ನೆನಪಾಗುತ್ತೆ. ಅದಕ್ಕೋಸ್ಕರ ನನಗೆ ಯಾವಾಗಲೂ ಪ್ಯಾರಲಲ್ ಮೆಮೊರಿ ಹಾಗೆ ವರ್ಕ್ ಆಗೋದು. ಸೊ ಅದಕ್ಕೋಸ್ಕರ ನಾನು ಯಾವತ್ತೂ ಲಾಸ್ಟಲ್ಲಿ ಬರಿತೀನಿ ಇದನ್ನು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಎಕ್ಸಾಂಪಲ್ ತೊಗೊಂಡು ಇದು ಪತ್ರನ ಬರೆದು ತೋರಿಸ್ತೀನಿ. ಇದಾಗಿತ್ತು ಮನವಿ ಪತ್ರ ಹೇಗೆ ಬರೆಯೋದು ಅಂತ ಒಂದು ಪತ್ರದ ಫಾರ್ಮ್ಯಾಟ್. ಸೊ ಸಬ್ಸ್ಕ್ರೈಬ್ ಮಾಡಿ ಗೈಸ್, ವ್ಯೂಸ್ ಜಾಸ್ತಿ ಕೊಡಿ, ನನಗೂ ಒಂದು ಒಳ್ಳೆ ಮೋಟಿವೇಶನ್ ಸಿಗುತ್ತೆ ನೀವು ಸಬ್ಸ್ಕ್ರೈಬ್ ಎಲ್ಲ ಮಾಡಿದ್ರೆ. And thank you for watching. Signing off.